Hello everyone, welcome back to Sahana Kishore vlog. ನಾನು ಆಲ್ರೆಡಿ ನಿಮಗೆ ಅರ್ಧಂಬರ್ಧ ಕೆಲಸ ಆಗಿ ಎಲ್ಲ ಕೂಡ ಪೆಂಡಿಂಗ್ ಆಗಿತ್ತು ಅಂತ ಹೇಳಿ ತಿಳಿಸಿದೆ ಅಲ್ವಾ. ನೆಕ್ಸ್ಟ್ ಡೇ ಇದು ಎಲ್ಲ ಕೆಲಸನೂ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ಕಿಚನ್ ಕ್ಲೀನ್ ಮಾಡಿಬಿಡೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡೆ. ಬೆಳಗ್ಗೆ ಹಿಡ್ದಿದ್ದು ಫುಲ್ ಸಂಜೆವರೆಗೂ ಕೂಡ ಫುಲ್ ಮನೆ ಕ್ಲೀನ್ ಮಾಡೋದೇ ಆಯಿತು. ಆದರೆ ಇವಾಗ ತಾನೇ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಬಟ್ ಆದರೂ ಕೂಡ ಹಬ್ಬ ಅಂದ್ಬಿಟ್ಟು ಪ್ರತಿಯೊಂದನ್ನು ಕೂಡ ಕ್ಲೀನ್ ಮಾಡಿದೆ. ನಾನಂತೂ ಕೆಲಸ ಮಾಡಿ ತುಂಬ ದಿನ ಆಗಿತ್ತು, ಏಕೆಂದರೆ ಬಾಣಂತಿ ಅಂತ ನಮ್ಮ ಮನೇಲಿ ಅಮ್ಮ ಅಂತೂ ಏನೂ ಮಾಡಿಸ್ತಾನೇ ಇರಲಿಲ್ಲ. ಇಲ್ಲಿ ಬಂದು ಎಲ್ಲನೂ ಮಾಡುವಾಗ ಸ್ವಲ್ಪ ಮಾಮೂಲಿ ಅಂದರೆ ಒಂದು ಸ್ವಲ್ಪ ಟಯರ್ಡ್ ಆದಂಗೆ ಅನ್ನಿಸ್ತಾಯಿತ್ತು. ಅದು ಅಲ್ಲದೆ ಪಾಪು ಬೇರೆ ಇದ್ಲಲ್ವ, ಪಾಪುನೂ ನೋಡ್ಕೋಬೇಕಾಗಿತ್ತು, ಕೆಲಸನೂ ಮಾಡಬೇಕಿತ್ತು. ಅವಳೇನಾದರೂ ಅಳೋ ಟೈಮಲ್ಲಂತೂ ಅವಳ ಜೊತೆನೇ ಕೂತ್ಕೊಂಡ್ರೆ ಮಾತ್ರ ಸುಮ್ಮನಿರ್ತಿದ್ಲು, ಇಲ್ಲ ಅಂದರೆ ನಾನು ಸ್ವಲ್ಪ ಆ ಕಡೆ ಈ ಕಡೆ ಬಂದರೆ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡ್ಕೋತಿದ್ಲು. ಕೆಳಗಡೆ ಮಲಗಿಸ್ಕೊಂಡ್ರು ಕೂಡ ತುಂಬಾ ಅಳ್ತಾಯಿದ್ಲು. ಕೆಳಗಡೆ ಮಲಗ್ಬಿಟ್ರೆ ಎಲ್ಲಿ ಬಿಟ್ಬಿಟ್ಟು ಹೊರ್ಟೋಗ್ಬಿಡ್ತಾಳೋ ಅನ್ನೋ ಥರ ಆಗ್ಬಿಟ್ಟಿದ್ಲು. ಏಕೆಂದರೆ ನಾನು ಅವಳು ಇಬ್ಬರೇ ಇದ್ದಿದ್ದಲ್ವ, ಅವಳಿಗೂ ಮನೇಲಿ ಒಬ್ಬಳೇ ಇರೋದಕ್ಕೆ ಏನಾದರೂ ಬೇಜಾರಾಗ್ತಿತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಒಂಥರ ಇದು ಮಾಡ್ತಾಯಿದ್ಲು. ಆಮೇಲೆ ಮಧ್ಯಾಹ್ನ ಕಿಶೋರ್ ಊಟಕ್ಕೆ ಬಂದಿದ್ದರು. ಊಟಕ್ಕೆ ಬಂದಾಗ ಅವರೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು, ಪಾತ್ರೆ ಎಲ್ಲ ಎತ್ತಿ ಎಲ್ಲ ಮೇಲಿಡೋಕ್ಕೆಲ್ಲ. ಅವ್ರು ಊಟ ಮುಗಿಸ್ಕೊಂಡು ಹೋದ್ಮೇಲೆ ಮತ್ತೆ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಬೆಡ್ ಸ್ಪ್ರೆಡೆಲ್ಲ ಹಾಕೋಣ ಅಂತೇಳಿ ಅದು ಕೂಡ ಮಾಡಿಕೊಂಡೆ. ಕಿಟಕಿಗಳಿಗೆ ಸ್ಕ್ರೀನ್ ಅಂದರೆ ಆಲ್ರೆಡಿ ಕಿಟಕಿ ಎಲ್ಲ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೆ. ನಾಳೆ ಬೇರೆ ಅಮ್ಮನ ಮನೆಗೆ ಹೋಗಬೇಕು ಅಂತೇಳಿ ಇವತ್ತು ಎಷ್ಟೊತ್ತಾದರೂ ಕೆಲಸ ಎಲ್ಲ ಮುಗಿಸಿ ನಾಳೆ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಬೇಕು ಅಂತ ಹೆಂಗಾದರೂ ಮಾಡಿ ಮುಗಿಸೋಣ ಅಂತೇಳಿ ಸ್ಟಾರ್ಟ್ ಮಾಡಿಕೊಂಡು ಮಾಡ್ತಾನೇ ಇದ್ದೀನಿ, ಮುಗಿತಾನೇ ಇಲ್ಲ. ಒಂದು ಕಡೆ ಕ್ಲೀನ್ ಮಾಡಿ ಇನ್ನೊಂದು ಕಡೆ ಏನಾದರೂ ಕಾಣಿಸಿದ್ರೆ ಅದನ್ನು ಕ್ಲೀನ್ ಮಾಡಬೇಕು ಅಂತ ಅನಿಸುತ್ತೆ. ಒಟ್ನಲ್ಲಿ ನಾನು ಸ್ಟಾರ್ಟ್ ಮಾಡಿದ್ರೆ ಕೆಲಸ ಮಾಡೋಕ್ಕೆ ಅಂತ ಅದು ಫುಲ್ ಕ್ಲೀನ್ ಆಗೋವರೆಗೂ ಬಿಡೋಲ್ಲ, ಇಲ್ಲಾಂದರೆ ಕ್ಲೀನ್ ಮಾಡೋದಕ್ಕೆ ಹೋಗೋಲ್ಲ. ಸ್ವಲ್ಪ ಟೈಮ್ ತೊಗೊಂಡು ಕ್ಲೀನ್ ಮಾಡ್ಕೋತೀನಿ, ಈ ಥರ ಮಾಡ್ಕೋತೀನಿ. ಏಕೆಂದರೆ ಮಗು ಇರೋದ್ರಿಂದ ಯಾವಾಗಲೂ ಕೆಲಸ ಅದು ಇದು ಒಂದು ಕಡೆ ಗಮನ ಕೊಟ್ಬಿಟ್ರೆ ಅವ್ರ ಕಡೆಯೂ ಗಮನ ಕೊಡಬೇಕಲ್ವ ಅಂತೇಳಿ. ಅದ್ರ ಜೊತೆಗೆ ಯೂಟ್ಯೂಬ್ ಕೂಡ ಮಾಡ್ತೀನಿ. ಯೂಟ್ಯೂಬ್ ವೀಡಿಯೋಸ್ ಎಡಿಟ್ ಮಾಡೋದಾಗಿರ್ಬೋದು ಅಥವಾ ವಾಯ್ಸ್ ಓವರ್ ಕೊಡೋದಾಗಿರ್ಬೋದು, ಪ್ರತಿಯೊಂದು ಕೂಡ ಕೆಲಸ ಇರುತ್ತೆ. ಅಂದಮೇಲೆ ನಾನು ಬಟ್ಟೆ ಅಂಗಡಿನ ಮನೆಯಲ್ಲೇ ಸ್ಟಾರ್ಟ್ ಮಾಡಬೇಕು ಅಂತ ಆಲ್ರೆಡಿ ಎಲ್ಲರ ಹತ್ರನೂ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆಯೂ ಕೂಡ ಹೇಳ್ತೀನಿ ಇವತ್ತಿನ ವ್ಲಾಗಲ್ಲಿ. ಅಂದರೆ ಬಟ್ಟೆ ಅಂಗಡಿನ ನಾನು ಆಲ್ರೆಡಿ ನತೀಕ್ಷಾ ಫ್ಯಾಷನ್ ಅಂತ ನನ್ನ ದೊಡ್ಡ ಮಗಳ ಹೆಸರಲ್ಲಿ ಒಂದು ಬಟ್ಟೆ ಅಂಗಡಿ ಕೂಡ ಇಟ್ಕೊಂಡಿದ್ದೆ ಸಿಂಪಲಾಗಿ. ಇವಾಗ ಈ ಪಾಪು ಹುಟ್ಟಿದ ಮೇಲಂತೂ ಸ್ವಲ್ಪ ಬ್ಯುಸಿನೇ ಆಗಿಬಿಟ್ಟೆ ಅಲ್ವಾ, ಅಂದರೆ ಅಂಗಡಿ ಕಡೆ ಗಮನ ಕೊಡೋಕ್ಕಾಗಲಿಲ್ಲ. ಏಕೆಂದರೆ ನನಗೆ ಪ್ರೆಗ್ನೆಂಟಲ್ಲಿ ಫೈಬ್ರಾಯ್ಡ್ ಇದ್ದಿದ್ದರಿಂದ ಆಲ್ಮೋಸ್ಟ್ ಸ್ವಲ್ಪ ರೆಸ್ಟಲ್ಲೇ ಇರಬೇಕಂತ ಹೇಳಿದರು. ರೆಸ್ಟಲ್ಲಿರೋವಾಗ ಅಂಗಡಿಗೆ ಹೋಗೋಕ್ಕಾಗ್ತಾಯಿರಲಿಲ್ಲ. ಏಕೆಂದರೆ ಕಿಶೋರ್ ಬೆಳಗ್ಗೆ ಹೋದರೆ ಸಂಜೆಗೆ ಬರ್ತಾಯಿದ್ರು, ಅಂಗಡಿ ನಾನೇ ನೋಡ್ಕೋತಿದ್ದಿದ್ದು. ಅಂಗಡಿ ನೋಡ್ಕೋಬೇಕು ಅಂದರೆ ನಮ್ಮ ಮನೆಗೂ ಅಂಗಡಿಗೂ ಸ್ವಲ್ಪ ದೂರನೇ ಇತ್ತು. ನಾನು ಗಾಡಿ ತೊಗೊಂಡೇ ಓಡಾಡ್ತಿದ್ದೆ. ಗಾಡಿನೂ ಕೂಡ ಓಡಿಸ್ಬೇಡಿ ಅಂತ ಹೇಳ್ಬಿಟ್ಟಿದ್ರು. ಅದರಿಂದ ಅಂಗಡಿಗೆ ಹೋಗೋಕ್ಕಾಗ್ದೇ ಅಂಗಡಿನ ತೆಗಿಬೇಕು ಅಂತೇಳಿ ಅಂಗಡಿನೇ ತೆಗೆದ್ಬಿಟ್ವಿ. ಇವಾಗ ಕಸ್ಟಮರ್ಸ್ ಇದ್ದಾರೆ ನಮಗೆ ಆಲ್ರೆಡಿ ಒಂದು 4ರಿಂದ 5 ಗ್ರೂಪ್ ಇದೆ ಮಾಮೂಲಿ ಕಸ್ಟಮರ್ಸ್ದು. ಅದರಿಂದ ಇನ್ಸ್ಟಾಗ್ರಾಮಲ್ಲಿ ಕೂಡ ಒಂದು ಪೇಜ್ನ ಓಪನ್ ಮಾಡಿ ಮನೇಲೇ ಸಿಂಪಲಾಗಿ ಒಂದು ಅಂಗಡಿ ಥರ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ ಅಂತೇಳಿ ಮಾಡ್ಕೊಂಡಿದ್ದೀನಿ. ಆದಷ್ಟು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ಸ್ ಇದ್ದೀರೋ, ಅಂದರೆ ನನ್ನ ವ್ಯೂವರ್ಸ್ ಇದ್ದೀರೋ, ಆದಷ್ಟು ಸಪೋರ್ಟ್ ಮಾಡಿ ಈ ಒಂದು ಕೆಲಸಕ್ಕೂ ಕೂಡ ಅಂತ ಕೇಳ್ಕೊತೀನಿ. ನೋಡಿ, ಇದೇ ಒಂದು ರೂಮ್ನ ನಾನು ಅಂಗಡಿ ಥರ ಮಾಡ್ಕೊಂಡಿರೋದು. ಅಲ್ಲಿ ಡೈಲಿ ವೇರ್ ಬಟ್ಟೆಗಳು ಕೂಡ ವಾಶ್ ಮಾಡಿ ಹಾಗೇ ಇಟ್ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಅದನ್ನು ಕೂಡ ಮಡ್ಚ್ಕೊಳ್ಳೋಣ ಅಂತೇಳಿ ಮಡ್ಚ್ಕೊತಿದ್ದೀನಿ. ಹಾಗೆಯೇ ಅಲ್ಲೂ ಕೂಡ ಸ್ವಲ್ಪ ಎಲ್ಲ ಧೂಳೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಆ ರೂಮು ಕೂಡ ಒರೆಸ್ಕೊಂಡು ಅಲ್ಲೇ ಒಂದು ರಾಘವೇಂದ್ರನ ಫೋಟೋ ಇಟ್ಕೊಂಡಿದ್ದೀನಿ. ಸೇಮ್ ಅಂಗಡಿಗೆ ಯಾವ ರೀತಿ ನಾವು ಡೈಲಿ ಪೂಜೆ ಮಾಡ್ತೀವೋ ಅದೇ ಥರನೇ ಈ ಒಂದು ರೂಮಲ್ಲಿ ಕೂಡ ನಾನು ಮನೇಲಿ ಯಾವಾಗ ಪೂಜೆ ಮಾಡ್ತೀನೋ ಆವಾಗ ಆ ರೂಮಲ್ಲೂ ಕೂಡ ಪೂಜೆ ಮಾಡ್ತೀನಿ. ರಾಘವೇಂದ್ರನ ಒಂದು ಫೋಟೋ ಇಟ್ಕೊಂಡಿದ್ದೀನಿ ಇವಾಗ ಸದ್ಯಕ್ಕೆ. ಹಾಗೆ ನಮ್ಮನೆದು ನಂಜುಂಡೇಶ್ವರನ ಫೋಟೋನು ಕೂಡ ಇಟ್ಕೋಬೇಕು. ಧನುರ್ಮಾಸದಲ್ಲೇ ನೀವು ಈ ಥರ ಒಂದು ಬಟ್ಟೆ ಅಂಗಡಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿರೋದನ್ನ ಇವಾಗಲೇ ಸ್ಟಾರ್ಟ್ ಮಾಡಿ, ನಿಮ್ಮ ಹೆಸ್ರು ಬಳಕೆ ಆಗುತ್ತೆ ಅಂತ ನನಗೆ ಒಬ್ಬರು, ನಾನು ಯಾವಾಗಲೂ ಶಾಸ್ತ್ರ ಕೇಳೋಂಥ ಜ್ಯೋತಿಷಿಗಳು ಹೇಳಿದ್ರು. ಅಂದರೆ ನಾನು ಅಂಗಡಿ ಮಾಡುವಾಗಲೂ ಅಷ್ಟೇ ಅವ್ರ ಹತ್ರನೇ ಕೇಳಿಕೊಂಡು ಸ್ಟಾರ್ಟ್ ಮಾಡಿದ್ದು. ನನ್ನ ಹೆಸ್ರು ಬಲಕ್ಕಾಗುತ್ತಾ ಏನು ಏನು ಎತ್ತ ಅಂಥೇಳಿ. ಏಕೆಂದರೆ ಬಂಡವಾಳ ಹಾಕಿ ಎಲ್ಲ ಆದಮೇಲೆ ಸ್ವಲ್ಪ ಲಾಸ್ ಏನಾರು ಆಗ್ಬಿಟ್ರೆ ಪ್ರಾಬ್ಲಮ್ ಆಗುತ್ತಲ್ವ ಅನ್ನೋ ಒಂದು ಕಾರಣಕ್ಕೆ ಕೇಳ್ಕೊಂಡೇ ಅಂಗಡಿ ಮಾಡಿದ್ದು. ನನ್ನ ಮಗಳು ನೋಡಿ ತುಂಬಾ ಅಳ್ತಾಯಿದ್ಲು ಪಾಪ. ಈ ಕಡೆ ಕೆಲಸ ಮಾಡ್ಕೊಂಡು ಮಾಡಿಕೊಂಡು ಅವಳನ್ನ ಜೋಲಿಗೆ ಹಾಕಿ ಮಲಗಿಸಿದ್ದೆ. ಹೆಂಗೋ ಮಲಗಿದ್ಲು ಸುಮಾರು ಹೊತ್ತು. ಅಷ್ಟರಲ್ಲಿ ಎಷ್ಟೊಂದು ಕೆಲಸ ಮಾಡಿಕೊಂಡೆ, ಬಟ್ ಎದ್ಬಿಟ್ಟು ಅಳ್ತಾಯಿದ್ಲು. ಆಮೇಲೆ ಅವಳನ್ನ ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡಿ ಮತ್ತೆ ಕೆಲಸನ ಕಂಟಿನ್ಯೂ ಮಾಡಿಕೊಂಡೆ. ಸ್ವಲ್ಪ ಎಲ್ಲ ರೂಮ್, ಎರಡು ರೂಮು ಕೂಡ ಕ್ಲೀನ್ ಆಯಿತು. ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ನೀಟಾಗಿ ಇಟ್ಕೊಂಡ್ಬಿಡೋಣ ಅಂತೇಳಿ ನೀಟಾಗೆಲ್ಲ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಪಾಪು ಕೂಡ ರೂಮಲ್ಲಿ ಮಲಗಿಸ್ಕೊಂಡಿದ್ದೆ, ಆಟ ಆಡ್ತಾಯಿದ್ಲು. ಮಂಚದ ಮೇಲೇ ಮಲಗಿಸ್ಬಿಟ್ಟು ಆ ಕಡೆ ಈ ಕಡೆ ದಿಂಬು ಹಾಕ್ಬಿಟ್ಟು ಬಂದಿದ್ದೆ. ಈ ರೀತಿ ಅವರು ನಾನು ಅಂಗಡಿ ಮಾಡುವಾಗ ಅವ್ರನ್ನೇ ಕೇಳಿಕೊಂಡು ನಾನು ಮಾಡ್ಕೊಂಡಿದ್ದು. ಆವಾಗ ನನಗೆ ಅದು ಒಳ್ಳೆಯದಾಯಿತು. ನನಗೆ ಅವರು ಈ ಥರ ಒಂದು ದಿಕ್ಕಲ್ಲಿ ನೀವು ಕೂತ್ಕೋಬೇಕು, ಹಾಗೆ ನೀವು ಯೂಸ್ ಮಾಡೋ ಅದೇ ಗಲ್ಲ ಅಂತ ಹೇಳ್ತಾರೆ ಅಲ್ವಾ, ಅಂದರೆ ದುಡ್ಡು ಹಾಕೋದು, ಆ ಒಂದು ಗಲ್ಲನೂ ಕೂಡ ನೀವು ಈ ಥರ ಒಂದು ದಿಕ್ಕಲ್ಲಿ ಇಡಬೇಕು ಅಂತ ಹೇಳಿದ್ರು. ಅದೇ ಥರನೇ ನಾನು ಮಾಡ್ಕೊಂಡು ಬಂದೆ. ಹಾಗೆ ನೈಟು ಕೆಲಸ ಮಾಡಿ ಎಲ್ಲ ಸಾಕಾಗ್ಬಿಟ್ಟಿತ್ತು, ಅನ್ನ ಸಾಂಬಾರು ಎರಡೂ ಮಾಡೋಕ್ಕಾಗಲ್ಲ ಅಂತ ಹಾಗೆ ಸ್ವಲ್ಪ ಸಿಂಪಲಾಗಿ ರೈಸ್ ಬಾತ್ ಥರ ಮಾಡಿದ್ದೆ. ಅದನ್ನು ಇಬ್ಬರು ಕೂಡ ಕೂತ್ಕೊಂಡು ಊಟ ಮಾಡಿಕೊಂಡು ಮತ್ತೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅಷ್ಟೊಂದು ಕೆಲಸ ಇತ್ತು ಇವತ್ತು. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಮಧ್ಯಾಹ್ನ ಆಗಿ ಕೊನೆಗೆ ಸಂಜೆ ಆದರೂ ಇನ್ನೂ ಮುಗ್ದೇ ಇರಲಿಲ್ಲ. ಪಾಪು ಅತ್ವಾಗಲೆಲ್ಲ ಬರೋದು, ಅವಳನ್ನ ಒಂದು ಸ್ವಲ್ಪ ಹೊತ್ತು ಸಮಾಧಾನ ಮಾಡೋದು, ಅವಳಿಗೆ ಹಾಲು ಕುಡಿಸ್ಬಿಟ್ಟು ಬೇರೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋದು, ಆ ಥರ ಮಾಡ್ಕೋತಿದ್ದೆ. ನೆಕ್ಸ್ಟು ಸೋಫಾ ಎಲ್ಲ ಒರೆಸಿ ಅದಕ್ಕೂ ಕೂಡ ಎಲ್ಲ ಕವರೆಲ್ಲ ಹಾಕಿ ಅದನ್ನು ಕೂಡ ಇವಾಗಲೇ ನೈಟೇ ರೆಡಿ ಮಾಡ್ಕೊಂಬಿಟ್ರೆ ಬೆಳಗ್ಗೆನೇ ಬೇಗನೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಅದನ್ನು ಕೂಡ ಮುಗಿಸ್ಕೊಂಡೆ. ಅದೇ ಥರ ಅವರು ಇವಾಗ ನಾನು ಈ ಥರ ಮನೇಲಿ ಈ ಥರ ಒಂದು ದಿಕ್ಕಿಗೆ ರೂಮ್ ಇದೆ, ಎರಡು ರೂಮ್ ಇದೆ, ಯಾವ ರೂಮಲ್ಲಿ ಮಾಡ್ಕೋಬೇಕು ಅಂತ ಅವ್ರನ್ನೇ ಕೇಳಿಕೊಂಡು ಆ ಜ್ಯೋತಿಷಿಗಳನ್ನ ಕೇಳ್ಕೊಂಡೇ ನಾನು ಇವಾಗ ಸ್ಟಾರ್ಟ್ ಮಾಡಿರೋದು. ನಿಮ್ಮೆಲ್ಲರ ಸಹಕಾರ ಇದ್ದರೆ ಅದರಲ್ಲೂ ಕೂಡ ಸಕ್ಸಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರೋ ಅವರೆಲ್ಲರೂ ಕೂಡ ಆ ಒಂದು ಕೆಲಸಕ್ಕೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ.
ಆ ಅಂಗಡೀಲಿ ಯಾವ್ಯಾವುದೋ ಒಂದು ಐಟಮ್ಸ್ಗಳನ್ನ ಇಟ್ಟಿದ್ನೋ, ಟೇಬಲಿಂದ ಆಗಿರ್ಬೋದು, ಹಾಗೆ ಬಟ್ಟೆಗಳನ್ನ ಯಾವ ರೀತಿ ಜೋಡಿಸ್ಕೊಂಡಿದ್ನೋ ಅದೇ ಥರನೇ ಇಲ್ಲಿ ಮನೇಲೂ ಕೂಡ ಮಾಡ್ಕೋಬೇಕು ಅಂತೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ನನ್ನ ಲಾಗಲ್ಲಿ ನಿಮಗೆ ಒಳ್ಳೆ ಕುರ್ತೀಸ್ಗಳಾಗಿರ್ಬೋದು, ಅಂದರೆ ಲೇಡೀಸ್ದು ಯಾವ್ಯಾವ ಥರ ಟಾಪ್ಸ್ಗಳಿದೆಯೋ, ಲೆಗಿನ್ಸ್ಗಳಾಗಿರ್ಬೋದು, ಕುರ್ತಾ ಸೆಟ್ಗಳಾಗಿರ್ಬೋದು, 2 ಪೀಸ್ ಸೆಟ್ ಆಗಿರ್ಬೋದು, 3 ಪೀಸ್ ಸೆಟ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅವೈಲೇಬಲ್ ಇರುತ್ತೆ. ನಾನು ಲಾಗಲ್ಲಿ ಕೂಡ ಅಪ್ಡೇಟ್ ಆಗುತ್ತೆ. ಹಾಗೆ ಇನ್ನೂ ಒಂದು ಪೇಜ್ ಕೂಡ ಓಪನ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ವ ಇನ್ಸ್ಟಾಗ್ರಾಮಲ್ಲಿ, ಅದನ್ನು ಕೂಡ ಫಾಲೋ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ. ಎಲ್ಲ ಆದಮೇಲೆ ನೈಟೇ ರಂಗೋಲಿನೂ ಕೂಡ ಹಾಕ್ಬಿಟ್ರೆ ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೋಬೋದು ಅಂತ ನೈಟೇ ಬಾಗಿಲೆಲ್ಲ ತೊಳೆದು ರಂಗೋಲಿ ಕೂಡ ಹಾಕ್ಕೊಂಡೆ. ನಾನು ಈ ರೀತಿ ಎಳೆ ರಂಗೋಲಿನೇ ತುಂಬ ದೊಡ್ಡದಾಗಿ ಬೇಕಾದ್ರೆ ಬಿಡ್ಬೋದು. ನಾವು ಯಾವ ಡಿಸೈನ್ ಬೇಕೋ ಡಿಸೈನ್ ಎಳ್ಕೊಂಡು ಹೋಗ್ತಾನೆ ಇದ್ದರೆ ತುಂಬ ದೊಡ್ಡದೇ ಆಗಿಬಿಡುತ್ತೆ. ಚುಕ್ಕಿ ರಂಗೋಲಿ ಆದರೆ ಒಂದು ಚುಕ್ಕಿ ಮಿಸ್ ಆಯ್ತಂದರೂ ಅದು ಡಿಸೈನೇ ಮಿಸ್ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಚೆನ್ನಾಗೇ ಕಾಣಿಸೋದಿಲ್ಲ. ಆಮೇಲೆ ತುಂಬ ದೊಡ್ಡದು ಚುಕ್ಕಿ ರಂಗೋಲಿ ಬಿಡ್ತೀವಿ ಅಂದರೆ ಹಾಗೆ ಸುಮ್ಮನೆ ಖಾಲಿ ಬಿಟ್ಟರು ಚೆನ್ನಾಗಿ ಕಾಣಿಸಲ್ಲ. ಬಣ್ಣ ಹಾಕ್ಕೊಂಡು ಬಣ್ಣ ಏನಾದರೂ ಹಾಕಿದ್ರೆ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ನಾನು ಇವಾಗಂತೂ ಪಾಪು ಇಟ್ಕೊಂಡು ನಾನು ಚುಕ್ಕಿ ರಂಗೋಲಿ ದೊಡ್ಡದಾಗಿ ಬಿಟ್ಟು ಬಣ್ಣ ಎಲ್ಲ ಹಾಕ್ತೀನಿ ಅಂದರೆ ನಿಜವಾಗ್ಲೂ ಟೈಮ್ ಸಾಕಾಗಲ್ಲ ಅಂತೇಳಿ ಸಿಂಪಲಾಗಿ ಎಳೆ ರಂಗೋಲಿನೇ ಬಿಡ್ತಾಯಿದ್ದೀನಿ ನೋಡಿ. ನಾನು ಎಳೆ ರಂಗೋಲಿನೇ ತುಂಬ ಚೆನ್ನಾಗಿ ಎಳ್ದು ಎಳ್ದು ದೊಡ್ಡದಾಗಿ ಬೇಕಾದರೂ ಬಿಡ್ತೀನಿ. ಫುಲ್ ಒಂದು ರೋಡ್ ಫುಲ್ ಬಿಡಬೇಕಂದ್ರೂ ಕೂಡ ಬಿಡ್ತೀನಿ. ಇವ್ರು ಕಿಶೋರ್ ಕೂಡ ಎತ್ಕೊಂಡು ಪಾಪುನ ಪಾಪ ಅವರೇನೆ ವೀಡಿಯೋ ಮಾಡ್ಕೋತಾಯಿದ್ರು. ಅವಳು ಅಳ್ತಾನೇ ಇದ್ಲು. ಅದಕ್ಕೆ ಸ್ವಲ್ಪ ಸ್ಪೀಡಾಗೇ ಬಿಟ್ಬಿಡೋಣ ಅಂತೇಳಿ ಸಿಂಪಲಾಗಿ ಒಂದು ಡಿಸೈನ್ ಬಿಟ್ಟು ಅದನ್ನೇ ಅಗ್ಲ ಥರ ಬರೋ ಥರ ಬಿಟ್ಟೆ. ಅದಾದಮೇಲೆ ಮಾಮೂಲಿ ಇವಾಗ ಮಡಿಕೆ ಥರ ಬಿಟ್ಬಿಟ್ಟು ಅದ್ರ ಮೇಲೆ ಕಬ್ಬರ ಥರ ಬಿಡ್ತಾರೆ ಅಲ್ವ, ಸಂಕ್ರಾಂತಿ ಅಂದಮೇಲೆ ಆ ಒಂದು ರಂಗೋಲಿನ ಎಲ್ಲರೂ ಕೂಡ ಬಿಟ್ಟೇ ಬಿಡ್ತಾರೆ. ನಾನು ಕೂಡ ಅಷ್ಟೇ ಮಡಿಕೆ ಥರ ಬಿಟ್ಬಿಟ್ಟು ಅದರಲ್ಲಿ ಕಬ್ಬು ಎಲ್ಲ ಇರೋ ಥರ ಬಿಡೋಣ ಅಂತ ಹೋದೆ. ಬಟ್ ಅದು ಪಾಟ್ ಥರ ಆಗೋಯ್ತು. ಅದನ್ನು ನೋಡ್ಕೊಂಡು ಕಿಶೋರ್ ಒಂದು ಸ್ವಲ್ಪ ಹೊತ್ತು ನಗಾಡ್ಕೊಂಡು ನಿಂತಿದ್ರು. ಈ ರೀತಿ ನೋಡಿ ರಂಗೋಲಿ ಚೆನ್ನಾಗಿದೆಯಾ ಅಂತ ಹೇಳಿ ಈ ಥರ ಚೆನ್ನಾಗಿ ಬಿಡ್ತೀನಿ. ಎಳೆ ರಂಗೋಲಿನೇ ತುಂಬ ದೊಡ್ಡದಾಗಿ ಕಾಣಿಸೋ ಥರ ಬಿಟ್ಬಿಡ್ತೀನಿ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಒರೆಸ್ಕೋತಾ ಇದ್ದೀನಿ. ನೈಟನ್ನೇ ಎಲ್ಲ ಗುಡಿಸಿ ನೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದೆ ಅಲ್ವಾ, ಅದಕ್ಕೇ ಸ್ವಲ್ಪ ನೀಟಾಗಿ ಒರೆಸ್ಬಿಟ್ರೆ ನೆಕ್ಸ್ಟ್ ಸ್ನಾನಕ್ಕೆ ಹೋಗಿ ಪೂಜೆನೂ ಕೂಡ ಮುಗಿಸ್ಬಿಡ್ಬೋದು ಅಂತೇಳಿ ಎಲ್ಲನೂ ಒಂದು ಕಡೆಯಿಂದ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಹಾಗೆ ಅಡುಗೆ ಮನೆ ನೋಡಿ ಇವಾಗ ಯಾವ ಥರ ಇದೆ ಅಂತ, ನಿನ್ನೆ ಯಾವ ಥರ ಇತ್ತು ಅಂತ ಆಲ್ರೆಡಿ ವೀಡಿಯೋದಲ್ಲಿ ನೋಡಿರ್ತೀರ. ಈ ರೀತಿ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ನನಗೆ ಯಾವ ಥರ ನನಗೆ ಅನುಕೂಲ ಆಗುತ್ತೋ ಆ ಥರ ನಾನು ಇಟ್ಕೊಂಡಿದ್ದೀನಿ. ಹೇಗಿದೆ ಅಂತ ಅದನ್ನು ಕೂಡ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಒಂದು ತಟ್ಟೆ ಸ್ಟ್ಯಾಂಡಲ್ಲೇ ಸುಮಾರು ಪಾತ್ರೆಗಳನ್ನ ಜೋಡಿಸ್ಕೋಬೋದು, ಅಷ್ಟು ಚೆನ್ನಾಗಿ ಜೋಡಿಸ್ಕೊಂಡಿದ್ದೀನಿ. ಅಡುಗೆ ಮನೆಯನ್ನೇ ಕ್ಲೀನ್ ಮಾಡೋದೇ ಸ್ವಲ್ಪ ನನಗೆ ಜಾಸ್ತಿ ಟೈಮ್ ಹಿಡ್ಕೊಂಡ್ಬಿಡ್ತು. ಹಾಲು ಹಾಗೆ ಕಿಚನ್ ಎಲ್ಲ ಕಡೆ ನೀಟಾಗಿ ಕಾಣಿಸ್ತಾಯಿತ್ತು.
ಒಂದು ಕಡೆಯಿಂದ ಒಂದು ಫುಲ್ ಎಲ್ಲನೂ ಕೂಡ ಮನೆ ಆಲ್ಮೋಸ್ಟ್ ಕ್ಲೀನ್ ಮಾಡಾಕ್ಬಿಟ್ಟಿದ್ದೆ. ಅದಾದಮೇಲೆ ದೇವ್ರ ಪಾತ್ರೆನೂ ಕೂಡ ತೊಳೆದು, ತೊಳೆಯೋ ಟೈಮಲ್ಲೆಲ್ಲ ವೀಡಿಯೋ ಮಾಡ್ಕೊಳ್ಳೋಕ್ಕಂತೂ ಆಗಲಿಲ್ಲ. ಅಷ್ಟು ಒಂಥರ ಲೇಟ್ ಆಗಿಬಿಡುತ್ತೇನೋ ಅನ್ನೋ ಒಂದು ಗಾಬರಿಗೆ ಬೇಗನೆ ಕೆಲಸ ಮಾಡಿಕೊಂಡೆ. ಹಾಗೆ ಹೊಸ್ಲಲ್ಲೂ ಕೂಡ ಸಿಂಪಲಾಗಿ ರಂಗೋಲಿ ಬಿಟ್ಕೊಂಡು ಪೂಜೆ ಮುಗಿಸ್ಕೊಂಡು ಅಮ್ಮನ ಮನೆಗೂ ಬರಬೇಕಿತ್ತು. ಅಮ್ಮನ ಮನೆ ಮುಗಿಸ್ಕೊಂಡು ನಾನು ವಾಪಸ್ ಬರೋದು ಇನ್ನೂ ಒಂದು ವೀಕ್ ಆಗುತ್ತೆ. ಬರೋವರೆಗೂ ರಂಗೋಲಿ ಹಂಗೆ ಇರುತ್ತೆ. ತುಂಬ ದೊಡ್ಡದು ಬಿಟ್ಟರೆ ಕಿಶೋರ್ ಹೋಯ್ತಾ ಹೋಯ್ತಾ ತುಳ್ದು ತುಳ್ದು ಬೆಳ್ಳಗೆ ಮಾಡಿಬಿಟ್ಟಿರ್ತಾರೆ ಟೈಲ್ಸ್ ಎಲ್ಲ ಅಂತೇಳಿ ಸಿಂಪಲಾಗಿ ಬಿಟ್ಟಿದ್ದೆ. ಆಮೇಲೆ ಅಮ್ಮನ ಮನೆಗೂ ಕೂಡ ಹೊರಟ್ವಿ. ನಾನು ಕೂಡ ಹಬ್ಬ ಅಂತೇಳಿ ಸಿಂಪಲಾಗಿ ಒಂದು ಸೀರೆ ವೇರ್ ಮಾಡಿದ್ದೆ. ಪಾಪುಗೂ ಕೂಡ ರೆಡಿ ಮಾಡಿಕೊಂಡು ಚರಿಗೂ ಕೂಡ ಬಟ್ಟೆ ಎಲ್ಲ ಆಲ್ರೆಡಿ ಕೊಟ್ಬಿಟ್ಟು ಬಂದಿದ್ವಿ. ಇವಾಗ ಹೋಗಿ ಅಲ್ಲೂ ರೆಡಿ ಮಾಡಿ ಸಂಜೆ ಎಳ್ಳು ಬಿಡಿಸ್ಬೇಕು ಅವಳಿಗೆ. ಸಂಜೆ ಏನಾಯಿತು ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ವ್ಲಾಗ್ ಇಷ್ಟ ಆದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.